IPL ಸೀಸನ್ ಹದಿನೆಂಟರಲ್ಲಿ ಆರ್ಸಿಬಿ ಹೋಮ್ ಗ್ರೌಂಡ್ನಲ್ಲಿ ಸತತ ಎರಡನೇ ಸೋಲನ್ನು ಅನುಭವಿಸಿದೆ. ಹೋಮ್ ಗ್ರೌಂಡ್ ಹೊರತುಪಡಿಸಿ ಬೇರೆಡೆ ಗೆದ್ದು ಬೀಗುತ್ತಿರೋ ಆರ್ಸಿಬಿ ಚಿನ್ನಸ್ವಾಮಿಯಲ್ಲಿ ಮಾತ್ರ ಗೆಲ್ಲೋದಕ್ಕೆ ಆಗುತ್ತಿಲ್ಲ. ಇನ್ನು ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿ ಉತ್ತಮ ಸ್ಟಾರ್ಟ್ ಪಡೆದರೂ ಆ ನಂತರ ಅಬ್ಬರಿಸೋದಕ್ಕೆ ಸಾಧ್ಯವಾಗದೆ ಸೋಲನ್ನು ಅನುಭವಿಸುವ ಹಾಗೆ ಆಗಿದೆ. ಇನ್ನು ಮ್ಯಾಚ್ ಮುಗಿದ ಬಳಿಕ ಕ್ಯಾಪ್ಟನ್ Rajat Patidar ಮಾತನಾಡಿದ್ದು, ಮ್ಯಾಚ್ ಆರಂಭದಲ್ಲಿ ವಿಕೆಟ್ ತುಂಬಾನೇ ಚೆನ್ನಾಗಿದೆ ಅಂತ ಭಾವಿಸಿದ್ದೆವು. ಇದು ಬ್ಯಾಟಿಂಗ್ಗೆ ಅನುಕೂಲವಾಗಲಿದೆ ಅಂತ ಅಂದುಕೊಂಡಿದ್ದೆವು. ಆದ್ರೆ ನಾವು ಚೆನ್ನಾಗಿ ಬ್ಯಾಟಿಂಗ್ ಮಾಡಲಿಲ್ಲ. ಅತಿಯಾದ ಆತ್ಮವಿಶ್ವಾಸ ನಮ್ಮಲ್ಲಿ ಇತ್ತು ಅನ್ನೋದು ನಾವು ಒಪ್ಪುವುದಿಲ್ಲ. ನಮ್ಮ ಎಲ್ಲ ಆಟಗಾರರು ಸಹ ಉತ್ತಮ ಮನಸ್ಥಿತಿಯಲ್ಲಿ ಇದ್ರು. ಸರಿಯಾದ ಇಂಟೆಂಟ್ ಅನ್ನ ತೋರಿಸಿದ್ರು. ಮೊದಲ ಎಂಬತ್ತು ರನ್ಗೆ ಒಂದು ವಿಕೆಟ್ ಹೋಗಿತ್ತು. ಆದ್ರೆ ಎಂಬತ್ತರಿಂದ ತೊಂಬತ್ತು ರನ್ ಬರುವಷ್ಟರಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡಿದ್ದೆವು. ಇದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದೇ ನಮಗೆ ಮೊದಲ ಆಘಾತ ನೀಡಿದ್ದು ಅನ್ನೋ ಮಾತನ್ನ ಹೇಳ್ಕೊಂಡಿದ್ದಾರೆ. ಇನ್ನು ನಮ್ಮ ತಂಡದಲ್ಲಿ ಉತ್ತಮ ಬ್ಯಾಟಿಂಗ್ ಲೈನಪ್ ಇದೆ. ಆದ್ರೆ ಮನಸ್ಥಿತಿಗೆ ತಕ್ಕಂತೆ ಆಡಬೇಕಾಗಿದೆ. ಹಾಗೆ ಆಡಿದ್ರೆ ಮಾತ್ರ ತಂಡಕ್ಕೆ ಒಳ್ಳೇದಾಗುತ್ತೆ. ಟಿಮ್ ಡೇವಿಡ್ ರನ್ ಇನ್ನಷ್ಟು ಹೆಚ್ಚಾಗುವ ಹಾಗೆ ಮಾಡಿದ್ರು. ನಮ್ಮ ಬೌಲಿಂಗ್ ಪವರ್ ಪ್ಲೇನಲ್ಲಿ ಸ್ಪೆಷಲ್ ಆಗಿತ್ತು. ನಾವು ಇನ್ನೂ ಉತ್ತಮ ಕ್ರಿಕೆಟ್ ಆಡಬೇಕು, ಇನ್ನಷ್ಟು ಈಸಿಯಾಗಿ ಆಡೋ ರೀತಿ ನೋಡಿಕೊಳ್ಳಬೇಕು ಅನ್ನೋ ಮಾತನ್ನ R C B captain Rajat Patidar ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಆರ್ ಸಿ ಬಿ ಡೆಲ್ಲಿ ವಿರುದ್ಧ ಸೋಲಿಗೆ ಪ್ರಮುಖ ಕಾರಣ ಏನು? ಮುಂದಿನ ಮ್ಯಾಚ್ನಲ್ಲಿ ಆರ್ ಸಿ ಬಿ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಬದಲಾವಣೆಯಾಗಬೇಕಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.